ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಕರಣ ಪ್ರಪಂಚಕ್ಕೆ ಸ್ವಾಗತ. Village accountant ಹುದ್ದೆಗಳಿಗೆ ಯಾರ್ಯಾರು ವೇಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಸೆಕೆಂಡ್ ಪಿ ಯು ಸಿ ಆದ ನಂತರ ಅವರು ಏನು ಮಾರ್ಕ್ಸ್ಗಳನ್ನ ಗಳಿಸಿದ್ರಲ್ಲ ಅದ್ರ ಆಧಾರದ ಮೇಲೆ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಇರೋವಂಥದ್ದು. ಆದರೆ ಈಗ ಅದಕ್ಕೆ ಎಕ್ಸಾಮ್ ನಡೆಸಬೇಕು ಅಂತ ಚರ್ಚೆ ಸಹಿತ ಆಗಿದೆ. ಅಧಿಸೂಚನೆ ಸದ್ಯದಲ್ಲೇ ನಿರೀಕ್ಷ ನಿರೀಕ್ಷಿಸ್ಬೋದು. ಆ ಒಂದು ಎಕ್ಸಾಮ್ಗಳಿಗೆ ಎಷ್ಟು ಪೇಪರ್ಸ್ಗಳಿರುತ್ತೆ, ಕಾಲಾವಧಿ ಎಷ್ಟು ಕೊಟ್ಟಿರ್ತಾರೆ ಎಕ್ಸಾಮ್ ಬರೆಯೋದಕ್ಕೆ, ಮಾರ್ಕ್ಸ್ ಎಲ್ಲ ಎಷ್ಟಿರುತ್ತೆ, ಏನೇನು ಸಬ್ಜೆಕ್ಟ್ಗಳಿಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾನೀಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ಎಕ್ಸಾಮ್ ನಡೆಸೋದು ಕೆ ಇ ಎ ಅವರೇ ನಡೆಸ್ತಾರೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಏನಿದಾರಲ್ಲ ಅವರೇ ನಡೆಸುವಂಥದ್ದು, ಕೆ ಇ ಎ ಅವರೇ ನಡೆಸುವಂಥದ್ದು. ಆದರೆ ಇನ್ನೊಂದು ಏನು ಅಂತ ಅಂದರೆ, ಈ village ಅಕೌಂಟೆಂಟಿಗೆ ಏನಂತ ಹೇಳಿದ್ದಾರೆ ಅಂತಂದರೆ ಒಂದು ಜಿಲ್ಲೆಗೆ ಒಬ್ಬರೇ ಅಪ್ಲೈ ಮಾಡುವಂಥದ್ದು. ಸೊ ನೆಕ್ಸ್ಟು ಅದ್ರ ಬಗ್ಗೆನೂ ಬರುತ್ತೆ, ನಾನು ಅವಾಗ ತಿಳಿಸ್ಕೊಡ್ತೇನೆ. ಸೊ ಈಗ ಇದು ಆಫ್ಲೈನ್ ಮೂಲಕ ನಡೆಯುವಂಥದ್ದು. ನಾನು ಹೇಳಿದ್ನಲ್ಲ, ಕರ್ನಾಟಕ ಪರೀಕ್ಷಾ ಪ್ರಾಧಿ ಪ್ರಾಧಿಕಾರ ಅಂತ ಹೇಳಿ ಅವರೇ ನಡೆಸುವಂಥದ್ದು. ನೆಕ್ಸ್ಟು ಇದು ಪಠ್ಯಕ್ರಮ ವಿಷಯ ಅಂತ ಕೊಟ್ಟಿದ್ದಾರೆ. ಎಮ್ ಸಿ ಕ್ಯೂ ಇರುತ್ತೆ. ಅವಧಿ ಎರಡು ಗಂಟೆಗಳು. ಪತ್ರಿಕೆ ಒಂದರಲ್ಲಿ ಸಾಮಾನ್ಯ ಜ್ಞಾನ ಟ್ವೆಂಟಿ ಫೈವ್ ಮಾರ್ಕ್ಸಿಗಿರುತ್ತೆ, ಕಂಪ್ಯೂಟರ್ ಜ್ಞಾನ ಟ್ವೆಂಟಿ ಫೈವ್, ನೆಕ್ಸ್ಟು ಸಾಮಾನ್ಯ ಕನ್ನಡ ಅದು ಕೂಡ ಟ್ವೆಂಟಿ ಫೈವ್ ಇರುತ್ತೆ, ಇಂಗ್ಲೀಷು ಸಾಮಾನ್ಯ ಇಂಗ್ಲೀಷು ಅದು ಕೂಡ ಟ್ವೆಂಟಿ ಫೈವ್ ಇರುವಂಥದ್ದು. ಟೋಟಲು ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ನಡೆಯುತ್ತೆ. ನೆಕ್ಸ್ಟು ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಅದು ಕೂಡ ಟೂ ಅವರ್ಸೇ ಇರುವಂಥದ್ದು. ಅಂಕಗಣಿತ ಅರ್ಥಮೆಟಿಕ್ ಎಷ್ಟಿದೆ ಟ್ವೆಂಟಿ ಫೈವ್ ಮಾರ್ಕ್ಸಿಗಿದೆ. ಅಂಕಿಅಂಶಗಳು ಸ್ಟ್ಯಾಟಿಸ್ಟಿಕ್ಸು ಟ್ವೆಂಟಿ ಫೈವ್, ತಾರ್ಕಿಕ ವಿಷಯಗಳು ಲಾಜಿನಿಂಗ್ ಲಾಜಿಕಲ್ ರೀಸನಿಂಗ್ ಸೊ ಟ್ವೆಂಟಿ ಫೈವ್ ಇರುವಂಥದ್ದು. ಕಂದಾಯ ನಿಯಮಗಳು ರೆವೆನ್ಯೂ ಲಾ ಅಂತ ಇದೆಯಲ್ಲ ಅದು ಟ್ವೆಂಟಿ ಫೈವ್ ಇರುವಂಥದ್ದು. ಸೊ ಟೋಟಲು ಇದು ಕೂಡ ಹಂಡ್ರೆಡ್ ಮಾರ್ಕ್ಸಿಗೆ. ಟೋಟಲ್ ಎರಡು ಪೇಪರ್ ಇರುತ್ತೆ, ಪ ಪೇಪರ್ ಒನ್ನು ಪೇಪರ್ ಟು ಎರಡು ಕೂಡ ಟೂ ಅವರ್ಸ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸಿಗೆ ಇರುವಂಥದ್ದು. ಇದು ಜಿಲ್ಲಾ ಮಟ್ಟದಲ್ಲಿ ನಡೆಸುವಂಥದ್ದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮಕಾತಿಯು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಅಂತ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಇಷ್ಟು ಕೊಟ್ಟಿರುವಂಥದ್ದು. ನೆಕ್ಸ್ಟು village accountant ಬಗ್ಗೆ ಯಾವ್ದಾರೇ ಅಧಿಸೂಚನೆ ಹೊರಡಿಸಿದ್ರು, ಏನಾರೇ ಅದ್ರ ಬಗ್ಗೆ ನೋಟಿಫಿಕೇಷನ್ ಇತ್ತು ಅಂತ ಅಂದರೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thanks for the watching.